ನಮಸ್ಕಾರ ವೀಕ್ಷಕರೇ, ನಾನು doctor Narayan Mudgale, Ayurvedic sexologist, Ayurvedic consultant, ಬೆಂಗಳೂರಿನಲ್ಲಿ ಪ್ರಾಕ್ಟೀಸ್ ಮಾಡ್ತೀನಿ. ನಮ್ಮ ಯೂಟ್ಯೂಬ್ ಚಾನೆಲ್ನಲ್ಲಿ ನಮ್ಮೊಬ್ಬರು ಸಬ್ಸ್ಕ್ರೈಬರು ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಹಾಕಿದ್ದಾರೆ, ಸರ್ ನಮ್ಗಿಂತ ಜಾಸ್ತಿ ವಯಸ್ಸಾಗಿದ್ದವರು, ಅದು ಅಂಟಿ ಇರ್ಬೋದು ಅಥವಾ ನೀವು ನಮ್ಗಿಂತ ಒಂದು 8 ವರ್ಷ 10 ವರ್ಷ ವಯಸ್ಸಾಗಿದ್ದವರು ಜಾಸ್ತಿ ಇದ್ದಾರೆ, ಅವ್ರ ಜೊತೆಗೆ ಸೆಕ್ಸ್ ಮಾಡಬೇಕು ಇಲ್ಲ. ಸೊ ಇದು ನಾನು ayurveda ಬುಕ್ನಲ್ಲಿ ಸ್ವಲ್ಪ ರೆಫರೆನ್ಸ್ ಇದೆ, ಸ್ವಲ್ಪ ಕಾಮಸೂತ್ರನಲ್ಲಿ ರೆಫರೆನ್ಸ್ ಇದೆ, ಮತ್ತು ಸ್ವಲ್ಪ ನನ್ನ ಡೇ ಟು ಡೇ ಪ್ರಾಕ್ಟೀಸ್ನಲ್ಲಿ ಒಂದು 15 ವರ್ಷ ಎಕ್ಸ್ಪೀರಿಯನ್ಸ್ ಪ್ರಕಾರ ನಾನು ವಿತ್ ಲಾಜಿಕ್ ಮತ್ತು ಇದ್ರದ್ದು ಟಾಪಿಕ್ ಬಗ್ಗೆ ಹೇಳ್ತೀನಿ. ayurveda ನಲ್ಲಿ ಏನು ಹೇಳಿದಾರಂದ್ರೆ, ತಮ್ಮ ಏಜ್ ಏನಿದೆ ಆ ಏಜು ಅದಕ್ಕಿಂತ ಕಡಿಮೆ ಏಜ್ ಮಹಿಳೆಯರ ಜೊತೆಗೆ ಸೆಕ್ಸ್ ಮಾಡಬೇಕು ಅಥವಾ ಸಂಭೋಗ ಮಾಡಬೇಕು ಒಂದು. ಮತ್ತೊಂದು ayurveda ನಲ್ಲಿ ಏನು ಹೇಳಿದಾರಂದ್ರೆ, ಒಂದ್ಸತಿ ayurveda ನಲ್ಲಿ ಏನು ಹೇಳಿದಾರಂದ್ರೆ 4 ಆಶ್ರಮಗಳು, ಬ್ರಹ್ಮಚರ್ಯ, ವಾನಿಪ್ರಸ್ಥ, ಬ್ರಹ್ಮಚರ್ಯ, ಗೃಹಸ್ಥ, ವಾನಿಪ್ರಸ್ಥ ಮತ್ತು ಸನ್ಯಾಸ. ಬ್ರಹ್ಮಚರ್ಯ ಅಂದ್ರೆ ಏನು? ಆ ಒಂದು ಹುಡುಗ ಅವನದು ಅಭ್ಯಾಸ ಅಂದ್ರೆ 18 ವರ್ಷ 20 ವರ್ಷ ಆ ಕಾಲಿನಲ್ಲಿ ಗುರುಕುಲ್ನಲ್ಲಿ ಏನು ಓದ್ತಾ ಇದ್ನಲ್ಲ, ಆ 18 ವರ್ಷ ಆಗಲಿ 20 ವರ್ಷ ಆಗಲಿ 22 ವರ್ಷ ಆಗಲಿ ಅವನ್ ಬರೇ ಬ್ರಹ್ಮಚರ್ಯನ ಪಾಲನೆ ಮಾಡಬೇಕು, ಸೆಕ್ಸ್ ಬಗ್ಗೆ ಯೋಚನೆನೇ ಮಾಡಬಾರ್ದು. ಬಟ್ ಗೃಹಸ್ಥ ಅವಸ್ಥೆನಲ್ಲಿ ಯಾವಾಗ ಬರ್ತಾನೆ, ಯಾವಾಗ ಮದುವೆ ಆಗುತ್ತೆ, ಆವಾಗ ಅವನು ಸಂಭೋಗ ಮಾಡ್ಬೋದು. ಬಟ್ ಅದರಲ್ಲಿ ಸ್ಪೆಸಿಫಿಕಲಿ ಏನು ಹೇಳಿದಾರಂದ್ರೆ, ತಮ್ಮ ವೈಫ್ ಏನಿದ್ದಾರೆ, ತಮ್ಮ ಪತ್ನಿ ಅಥವಾ ಧರ್ಮ ಪತ್ನಿ ಅಂತ ಹೇಳ್ತಾರಲ್ಲ, ಅವ್ರ ಜೊತೆಗೆ ಸೆಕ್ಸ್ ಮಾಡಬೇಕು, ಸಂಭೋಗ ಮಾಡಬೇಕು. ಸಂಭೋಗ ಬಗ್ಗೆ ಡೀಟೇಲ್ ಆಗಿ ಯಾವಾಗ ನಾವು ಕಾಮಸೂತ್ರನಲ್ಲಿ ಓದ್ವಿ, ಅವ್ರು ಏನು ಹೇಳ್ತಾರಂದ್ರೆ, ಸಂಭೋಗದ ಮೇನ್ ಉದ್ದೇಶ ಏನಂದ್ರೆ ಒಂದು ಮಗು ಉತ್ಪತ್ತಿ ಆಗಬೇಕು, ವಂಶ ಪರಂಪರೆ ಬೆಳಿಬೇಕು. ಸಂಭೋಗ ಒಂದು ಎಂಜಾಯ್ಮೆಂಟ್ ಪಾರ್ಟ್ ಇದೆ, ಇಲ್ಲಂತಿಲ್ಲ. ಸಂಭೋಗದಿಂದ ಒಂದು ಖುಷಿ ಆಗುತ್ತೆ, ಅದು ಇಲ್ಲಂತಿಲ್ಲ. ಬಟ್ ಮೇನ್ ಉದ್ದೇಶ ಏನಂದ್ರೆ ನಮ್ಮ ಫ್ಯಾಮಿಲಿ, ನಮ್ದು ಕುಟುಂಬ, ನಮ್ಮ ಏನಾಗುತ್ತೆ ಬೆಳೀತಾ ಇರಬೇಕು, ನಮ್ಮ ವಂಶ ಬೆಳಿಬೇಕಂತ ಹೇಳಿದ್ವಿ. ಮೇನ್ ಉದ್ದೇಶ ಏನಂದ್ರೆ ಸಂಭೋಗ ಮಾಡಿಬಿಟ್ಟು ಮಗು ಪಡಿಬೇಕು, ಅದು ಉದ್ದೇಶ. ಆ ಕಾಲಿನಲ್ಲಿ ಆ ಥರ ayurveda ದಲ್ಲಿ ಬರೆದಿಟ್ಟಿದ್ದಾರೆ. ಸೊ ಇವಾಗ ಈ ಪ್ರೆಸೆಂಟ್ ಡೇ ಸಿಚುವೇಶನ್ಗೆ ನಾವು ಅದಕ್ಕೆ ಕೋರಿಲೇಟ್ ಮಾಡ್ಬೋದಾ? ಯಾಕಂದರೆ ಯಾವಾಗ ನಾವು ಬ್ರಹ್ಮಚರ್ಯದ ಮಾತಾಡ್ತೀವಿ, 18 ವರ್ಷ 20 ವರ್ಷಕ್ಕೆ ನಾವು ಕಂಪ್ಲೀಟ್ಲಿ ಬ್ರಹ್ಮಚರ್ಯ ಪಾಲನೆ ಮಾಡಬೇಕಂತ. ಬಟ್ ಇವಾಗ ಏನಾಗ್ತಾ ಇದೆ ಅಂದರೆ ಆಲ್ಮೋಸ್ಟ್ 30 ವರ್ಷ 35 ವರ್ಷವರೆಗೆ ಮದುವೆ ಆಗಲ್ಲ. ಸೊ ಆ 10 ವರ್ಷ ಆ ವೇಗನ, ಆ ಫೀಲಿಂಗ್ಸ್ನ, ಆ ಹಾರ್ಮೋನ್ ಥ್ರಶ್ನ ಕಂಟ್ರೋಲ್ ಮಾಡೋದು ತುಂಬ ಕಷ್ಟ. ಆವಾಗ ಹುಡುಗರು ಹಸ್ತಮೈಥುನ ಮಾಡೋದು ಅಥವಾ ಬಿಫೋರ್ ಮ್ಯಾರೇಜ್ ಸಂಬಂಧ ಇಡೋದು, ಅದು ಇಲ್ಲಿ ಎಲ್ಲೋ ರೂಮ್ನಲ್ಲಿ ಇರ್ತಾನೆ, ಪಕ್ಕನಲ್ಲಿ ಮನೆಯಲ್ಲಿ ಅಥವಾ ಎಲ್ಲೋ ಅದೇ ಬಿಲ್ಡಿಂಗ್ನಲ್ಲಿ ಯಾವುದೋ ಆಂಟಿ ಜೊತೆಗೆ ಅಥವಾ ಇವ್ರಿಗಿಂತ ವಯಸ್ಸಾಗಿದ್ದವ್ರ ಜೊತೆಗೆ. ಬಟ್ ವಯಸ್ಸಾಗಿದ್ದವ್ರ ಜೊತೆಗೆ ಸೆಕ್ಸ್ ಮಾಡಿದ್ರೆ ಏನೇನು ಪ್ರಾಬ್ಲಮ್ ಆಗುತ್ತೆ ನಾನು ಹೇಳ್ತೀನಿ. ಒಂದು, ಅವ್ರಿಗೆ ಏನಾದರೂ ಸೆಕ್ಸುವಲಿ ಟ್ರಾನ್ಸ್ಮಿಟೆಡ್ ಇನ್ಫೆಕ್ಷನ್ ಇರ್ಬೋದು. ಅದು ಜಸ್ಟ್ ಲೋಕಲ್ ಬೇಸಿಕ್ ಫಂಗಲ್ ಇನ್ಫೆಕ್ಷನ್ದಿಂದ HCV ಇರ್ಬೋದು, ಹೆಪಟೈಟಿಸ್ ಇರ್ಬೋದು, HIV ಇರ್ಬೋದು, ಮಲ್ಟಿಪಲ್ ರೀಸನ್ಸ್ ಇರ್ಬೋದು. ಆ ಒಂದು ರೀಸನ್ಗೆ ತಮಗಿಂತ ಜಾಸ್ತಿ ವಯಸ್ಸಾಗಿದ್ದವರಿಗೆ ಸಂಬಂಧ ಇಟ್ಕೋಬಾರ್ದು. ಒಂದು ಅದು ಮೆಡಿಕಲ್ಲು. ಇಥಿಕಲ್ ಬಗ್ಗೆ ನಾವು ಯಾವಾಗ ಮಾತಾಡ್ತೀವಿ, ಯಾವಾಗ ತಮ್ಮ ದಿನ ಅಂತ ಓದ್ತಾ ಇದ್ದೀರಾ, ಒಂದು ಬೇರೆಯವ್ರದ್ದು ಯಾರ್ದೋ ಒಂದು ಮದುವೆ, ಅವ್ರದ್ದು ಒಂದು ಫ್ಯಾಮಿಲಿ ಇದೆ, ಈ ಥರ ನಿಮ್ಮದು ಆ ಪರ್ಟಿಕ್ಯುಲರ್ ಮಹಿಳೆಯರ ಜೊತೆಗೆ ಒಂದು ಸಂಬಂಧ ಇದೆ ಅಂತ ಅವ್ರ ಮನೆಯಲ್ಲಿ ಗೊತ್ತಾಗ್ಬಿಟ್ಟು ಅವ್ರ ಇಬ್ಬರದ್ದು ಗಂಡ ಹೆಂಡತಿನಲ್ಲಿ ತೊಂದರೆ ಆಗಿಬಿಟ್ಟು ಆ ಒಂದು ಸಂಸಾರನೇ ಹಾಳಾಗೋದು ದೃಷ್ಟಿಯಿಂದ ಇದರಲ್ಲಿ ಇನ್ವಾಲ್ವ್ಮೆಂಟ್ ಇರುತ್ತೆ. ಸೊ ಯಾವುದೋ ಒಂದು ಬೇರೆದು ಫ್ಯಾಮಿಲಿನ ಡಿಸ್ಟರ್ಬ್ ಮಾಡಬಾರ್ದು ತಮ್ಮದು ಒಂದು 5 ನಿಮಿಷ 10 ನಿಮಿಷ ಸೆಕ್ಸುವಲ್ ಪ್ಲೆಜರ್ಗಾಗಿ. ಇದಕ್ಕೆ ಮತ್ತೊಂದು ಹುಡುಗ ಏನಂತಾನೆ, ಸರ್ ಒಂದು ಮಹಿಳೆ ಇದ್ದಾಳೆ, ಗಂಡ ಇಲ್ಲ, ಗಂಡ ಸತ್ತಿದ್ದಾನೆ, ಕಡಿಮೆ ವಯಸ್ಸಿದೆ, ನಮಗೆ ಸೆಕ್ಸ್ಗಾಗಿ ಕರ್ತಿದ್ದಾರೆ, ನಾನು ಹೋಗ್ತೀನಿ ಸರ್, ಅದರಲ್ಲಿ ಏನಿದೆ, ಆಕೆಗೆ ಏನು ಫ್ಯಾಮಿಲಿಲೇ ಇಲ್ಲಲ್ಲ. ಬಟ್ ನಾನು ಏನು ಹೇಳ್ತೀನಿ, ಈ ಥರ ಕಂಡೀಷನಲ್ಲಿ ಫಾರ್ ಎಕ್ಸಾಂಪಲ್ ಅವ್ರು ತಮಗೆ ಕರ್ತಾ ಇದ್ದಾರೆ ಅಂತಂದರೆ ತಮ್ಮ ಥರ ಮತ್ತೊಂದು 4-5 ಜನರಿಗೂ ಕರಿಬೋದು. ಯಾರ್ದಿಂದ ಏನು ಇನ್ಫೆಕ್ಷನ್ ಕೊಟ್ಟು ಆ ಇನ್ಫೆಕ್ಷನ್ ನಿಮಗೆ ಬಂದುಬಿಟ್ಟು ಏನೋ ಎಂಜಾಯ್ಮೆಂಟ್ ಮಾಡಬೇಕು, ಆ ಎಂಜಾಯ್ಮೆಂಟ್ ಬಿಟ್ಬಿಟ್ಟು ಬೇರೆನೇ ಲೈಫ್ ಟೈಮ್ ನೀವು HIV infection ಏನೋ ಒಂದು ಹೆಪಟೈಟಿಸ್ ಇನ್ಫೆಕ್ಷನ್ ತೊಗೊಂಡು ಬಂದರೆ ಲೈಫ್ ಟೈಮ್ ಸಫರ್ ಆಗ್ತೀರಾ. ನಮ್ಮದೇ ಒಂದು ಕ್ಲೈಂಟು UKದಿಂದ ಜಾಬ್ ಬಿಟ್ಬಿಟ್ಟು ಚೆನ್ನೈ ಬಂದುಬಿಟ್ಟಿದ್ದಾನೆ. ಇದೇ ರೀಸನ್ದಿಂದ ಎಲ್ಲೋ ಒಂದು ಸ್ಪಾನಲ್ಲಿ ಹೋಗಿದ್ದಾನೆ, ಜೋಶ್ ಜೋಶ್ನಲ್ಲಿನೇ ಅನ್ಪ್ರೊಟೆಕ್ಟೆಡ್ ಸೆಕ್ಸ್ ಮಾಡಿದ್ದಾನೆ. ಸೆಕ್ಸ್ ಆದಮೇಲೆ 20 ದಿವಸ ಆದಮೇಲೆ ಪೆನಿಸ್ ಮೇಲೆ ಬ್ಲಿಸ್ಟರ್ ಬಂದಿದೆ. ಬ್ಲಿಸ್ಟರ್ನಲ್ಲಿ ಸ್ಟಡಿ ಮಾಡಿದ್ರೆ ಸ್ವಲ್ಪ ಇನಿಷಿಯಲ್ ಸ್ಟೇಜ್ ಅಪ್ ಏನಿದೆ HCV infection ಅಂತ ಬಂದಮೇಲೆ ಅವನ ಭಯದಿಂದಾನೇ ಒಳ್ಳೆ ಹುದ್ದೆ ಮೇಲೆ ಇದ್ದಿದ್ದು, ಒಳ್ಳೆ ಜಾಬ್, ತಿಂಗಳಿಗೆ 15 ಲಕ್ಷ ಜಾಬ್ ಇದ್ದಿದ್ದು, ಜಾಬ್ ಬಿಟ್ಟು ಆ ಟೆನ್ಷನ್ದಿಂದ UKನಲ್ಲಿ ವೆಲ್ ಸೆಟಲ್ಡ್ ಪರ್ಸನ್ನು ಜಸ್ಟ್ ಒಂದು 6 ಮಂತಲ್ಲಿ ಮದುವೆ ಆಗಬೇಕಾಗಿತ್ತು, ಅವೆಲ್ಲ ಬಿಟ್ಬಿಟ್ಟು ಚೆನ್ನೈ ಬಂದು ಸೆಟಲ್ ಆಗಿಬಿಟ್ಟಿದ್ದಾನೆ. ಸೊ ಈ ಥರ ಇರುತ್ತೆ ಒಂದು ರೀಸನು. ಅದರಿಂದ ತಮ್ಮಕ್ಕಿಂತ ಜಾಸ್ತಿ ವಯಸ್ಸು ಜೊತೆಗೆ ಸೆಕ್ಸ್ ಮಾಡಬಾರ್ದು. ಮತ್ತೊಂದು ಏನಂದರೆ, ayurveda ಏನಿದೆಯಲ್ಲ, ಆ ಏನು ಸೈನ್ಸ್ ಇದೆ ಅದು ತುಂಬ ಎಥಿಕ್ಸು, ಮೋರಲ್ಸು ಇದ್ರ ಮೇಲೆ ಡಿಪೆಂಡ್ ಇದ್ದಿದ್ದು. ಯಾವಾಗ ನಾವು ಧಾತು ಬಗ್ಗೆ ಮಾತಾಡ್ತೀವಿ, ರಸ, ರಕ್ತ, ಮಾಂಸ, ಮೇದ, ಅಸ್ಥಿ, ಮಜ್ಜ, ಶುಕ್ರ ಧಾತು ಬಗ್ಗೆ. ಸೊ ಈ ಒಂದು ರಸದಿಂದ ಶುಕ್ರ ಆಗುವವರೆಗೆ 85 ಡೇಸ್ ಬೇಕು, 85 ದಿನ ಬೇಕು. ಈ 85 ದಿನ ಆಗುವ ವೀರ್ಯನ ತಮ್ಗಿಂತ ಜಾಸ್ತಿ ವಯಸ್ಸದವರ ಮಹಿಳೆಯರ ಜೊತೆಗೆ ತಾವು ಏನಾದರೂ ಸಂಭೋಗ ಮಾಡಿದ್ರೆ ಆ ಸೈನ್ಸ್ ಏನು ಹೇಳುತ್ತಾರೆ ಅಂದರೆ, ಎದುರಿನ ಪರ್ಸನ್ನು ನಿಮ್ಮ ಬಾಡಿದ ಏನು ಎನರ್ಜಿ ಇದೆ ಆ ಎನರ್ಜಿನ ಹೇಳ್ಕೊಳ್ಳುತ್ತೆ, ಅದರಿಂದ ಮಾಡಬಾರ್ದು. ಮತ್ತೊಂದು ಏನಂದರೆ, ಸರ್ಟನ್ ಏಜ್ ಆದಮೇಲೆ ಫಿಮೇಲ್ಸ್ನಲ್ಲಿ ಆ ಏರಿಯಾನಲ್ಲಿ ಲುಬ್ರಿಕೇಶನ್ ಇರಲ್ಲ, ಡ್ರೈನೆಸ್ ಇರುತ್ತೆ, ಸೆಕ್ಸ್ ಪೇನ್ಫುಲ್ ಆಗುತ್ತೆ, ನಿಮಗೂ ಪೇನ್ಫುಲ್ ಆಗುತ್ತೆ, ಆ ಯಾರ ಜೊತೆಗೆ ತಾವು ಸೆಕ್ಸ್ ಮಾಡ್ತಾ ಇದ್ದೀರಾ ಅವರಿಗೂ ಪೇನ್ಫುಲ್ ಆಗುತ್ತೆ. ಆ ಕಂಡೀಷನ್ನಿಂದನೂ ಬೇಡ ಅಂತ ಹೇಳಿದಿರ್ತಾರೆ. ಮತ್ತೊಂದು ಕಂಡೀಷನ್ ಏನಂದರೆ, ಸ್ವಲ್ಪ 3 ಮಕ್ಕಳಾಗಿದೆ, 4 ಮಕ್ಕಳಾಗಿದೆ ಅಂದರೆ ಅಂಥ ಮಹಿಳೆಯರ್ನಲ್ಲಿ ಸ್ವಲ್ಪ ವೆಜೈನ ಅಥವಾ ಯೋನಿ ಇರುತ್ತೆ ನೋಡಿ, ಸ್ವಲ್ಪ ಹೊರಗಡೆ ಪ್ರೊಲ್ಯಾಪ್ಸ್ ಆಗಿದ್ದಿರುತ್ತೆ. ಆವಾಗ ಅಲ್ಲಿಂದ ಸ್ವಲ್ಪ ಬಿಳಿ ಪದರು ಅಥವಾ ವೈಟ್ ಡಿಸ್ಚಾರ್ಜ್ ಹೋಗ್ತಾ ಇರುತ್ತೆ. ಆ ಕಂಡೀಷನಲ್ಲಿ ತಾವು ಏನಾದರೂ ಸೆಕ್ಸ್ ಮಾಡಿಬಿಟ್ರೆ ಅದೇ ಫಂಗಲ್ ಇನ್ಫೆಕ್ಷನ್ ತಾವು ಕ್ಯಾರಿ ಮಾಡಿಬಿಟ್ಟು ಫಂಗಲ್ ಇನ್ಫೆಕ್ಷನ್ ಸ್ಪೆಷಲಿ ಆ ಪರ್ಟಿಕ್ಯುಲರ್ ಏರಿಯಾನಲ್ಲಿ ಬಂದುಬಿಟ್ರೆ ಸರ್ಟನ್ ಕಂಡೀಷನಲ್ಲಿ ತುಂಬ ಡಿಫಿಕಲ್ಟ್ ಟ್ರೀಟ್ ಮಾಡೋಕ್ಕೆ. ಸೊ ನೆಕ್ಸ್ಟ್ ಟೈಮ್ ತಾವು ಯಾರ ಜೊತೆಗ್ರ ಈ ಥರ ಸಂಬಂಧ, ಇದರಲ್ಲಿ ನೀತಿ ನ್ಯಾಯ ಪಾಠ ನಾನು ಹೇಳ್ತಾ ಇಲ್ಲ, ಇಥಿಕ್ಸ್ ಬಗ್ಗೆ ಮಾತಾಡ್ತಾ ಇಲ್ಲ, ಮೋರಲ್ಸ್ ಬಗ್ಗೆ ಮಾತಾಡ್ತಾ ಇಲ್ಲ. ayurveda ದಲ್ಲಿ ಏನು ಹೇಳಿದ್ದಾರೆ, ಪ್ರೆಸೆಂಟ್ ಪರ್ಸ್ಪೆಕ್ಟಿವ್ಸ್ನಲ್ಲಿ ಏನು ರೀಸನ್ ಏನೇನು ಇರ್ಬೋದು ಎಲ್ಲ ನಿಮ್ಮ ಎದುರುಗಡೆ ಇಡ್ತಾ ಇದ್ದೀನಿ. ನಾನು ಇದು ಸರಿನಾನು ಹೇಳ್ತಾ ಇಲ್ಲ, ಇದು ತಪ್ಪನು ಅಂತ ಹೇಳ್ತಾ ಇಲ್ಲ. ಬಟ್ ಆ್ಯಸ್ ಎ ಡಾಕ್ಟರ್ ನಾನು ನಿಮಗೆ ಏನು ಸಜೆಸ್ಟ್ ಮಾಡ್ತೀನಿ ಅಂದರೆ, ಯಾವಾಗೂ ಸೆಕ್ಸು ಒನ್ ಪರ್ಸನ್ ಜೊತೆಗೆ ಕ್ಯಾರಿ ಮಾಡಬೇಕು. ಸೆಕ್ಸ್ ಬರೀ ಫಿಸಿಕಲ್ ಮಿಲನ್ ಅಥವಾ ಫಿಸಿಕಲ್ ಮೀಟಿಂಗ್ ಅಷ್ಟೇ ಇರಲ್ಲ, ಮೋರ್ ದೆನ್ that ಒಂದು ಇಮೋಷ್ನಲ್ ಬಾಂಡಿಂಗ್ ಇರುತ್ತೆ. ಬಾಡಿದು ಒಂದು ಬಯಾಲಜಿಕಲ್ ನೀಡ್ ಏನಿರುತ್ತೆಲ್ಲ, ಒಂದು ಎನರ್ಜಿ ಬೇರೆ ಎನರ್ಜಿ ಜೊತೆಗೆ ಅಕ್ಸೆಪ್ಟ್ ಆಗಿದಿರುತ್ತೆ. ಮಲ್ಟಿಪಲ್ ಪಾರ್ಟ್ನರ್ ಜೊತೆ ಮಾಡಿದ್ರೆ ಆ ಫೀಲಿಂಗ್ ಇರಲ್ಲ.